Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜ್ಜಿ ಯಾರು ಮೊದಲು ನನಗೆ ಮಗು ಎತ್ಕೊಂತಾರೋ ಅವ್ರಿಗೆ ಜಾಗ ಬರ್ಕೊಡ್ತೀನಿ ಅಂತ ಎಲ್ರಿಗೂ ಪ್ರಾಮಿಸ್ ಮಾಡ್ತಾರೆ. ಅದನ್ನ ಕೇಳಿ ಎಲ್ರೂ ಖುಷಿಯಾಗಿರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಲಕ್ಕಿ ಹೊರಟಿರ್ತಾರೆ ಊರ್ಗೆ. ಹೌದು, ಮೀನಾ ಎಲ್ಲಿ ಅಂತ ಅಜ್ಜಿ ಕೇಳ್ತಾರೆ. ಏನೋ ರೆಡಿ ಮಾಡ್ತಾ ಇರ್ಬೇಕು, ನಿನ್ಗೇನೋ ಕೊಡ್ಬೇಕಂತ ಅವಳು ಅಂತ ಸೂರ್ಯ ಹೇಳ್ತಾನೆ. ನಾನು ಅವಳ ಹತ್ರ ಸ್ವಲ್ಪ ಮಾತಾಡ್ಬೇಕು, ನಾನು ಹೋಗಿ ಮಾತಾಡ್ಕೊಂಡ್ ಬರ್ತೀನಿ, ಎಲ್ರು ಇಲ್ಲೇ ಇರಿ ಅಂತ ಹೇಳಿ ಅಜ್ಜಿ ಮೀನಾ ಇರೋ ಕಡೆ ಬರ್ತಾರೆ. ಮೀನಾ ನಿನ್ನ ಹತ್ರ ನಾನು ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿ ರೂಮ್ ಕರ್ಕೊಂಡ್ ಬಂದು, ನಮ್ ಸೂರ್ಯ ಏನಾದ್ರೂ ಸಾಲನ ಜಾಸ್ತಿ ಮಾಡ್ಕೊಂಡಿದ್ದಾನ ಅಂತ ಅಜ್ಜಿ ಕೇಳ್ತಾರೆ. ಹಾಗೇನು ಇಲ್ಲ ಅಜ್ಜಿ, ಯಾಕೆ ಈ ತರ ಕೇಳ್ತಾ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ಅಲ್ಲ, ನಿನ್ ಮೈ ಮೇಲೆ ಒಂದೇ ಒಂದು ಒಡವೆ ಕೂಡ ಕಾಣ್ತಾ ಇಲ್ವಲ್ಲ, ಕೈಯಲ್ಲಿ ಕೂಡ ಒಂದೊಂದೇ ಬಳೆ ಹಾಕೊಂಡಿದ್ಯಾ, ಏನಾಯ್ತು, ಏನ್ ಮಾಡ್ದೆ ಒಡವೆನೆಲ್ಲ ಅಂತ ಅಜ್ಜಿ ಕೇಳ್ತಾರೆ. ಅದು ಅಜ್ಜಿ, ಅತ್ತೆ ಕೊಟ್ಬಿಟ್ಟೆ ಎಲ್ಲಾನು, ಅವರೇ ಮಾಡ್ಕೊಟ್ಟಿದ್ದಲ್ವಾ ಅಂತ ಮೀನಾ ಹೇಳ್ತಾಳೆ. ಅದನ್ ಕೇಳಿ ಅಜ್ಜಿಗೆ ತುಂಬಾನೇ ಶಾಕ್ ಆಗುತ್ತೆ ಮತ್ತೆ ಕೋಪ ಕೂಡ ಬರುತ್ತೆ. ಇನ್ನು ಅಜ್ಜಿ ಸಾಮ್ತಿನ ಸುಮ್ನೆ ಬಿಡ್ತಾಳ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡ್ಬೇಕಾಗತ್ತೆ. ಅಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.